ಆಗಿದ್ದಾರೆ. ಅವರು ಸಹ ಸ್ವಾಗತವನ್ನ ಕೋರ್ತಾ ನಮ್ಮ ತಾಲೂಕಿನ ಎಲ್ಲ ಹಿರಿಯ ಮುಖಂಡರುಗಳು, ಆ ಕಡೆಯಿಂದ ಡಾಕ್ಟರ್ ಲೋಹಿತ್ ರವರು, ಸತೀಶ್
ಪಾಪಣ್ಣ ಅವರು, ಶ್ರೀಧರ್ ಅವರು ಈಗ ತಾನೇ ಹೋದ್ರು. ಯಜಮಾನರಂತ ಜಗಣ್ಣ ಅವರು, ನಮ್ಮ ಮಧು ಅವರು, ಜೊತೆಗೆ ನಮ್ಮ ನಗರಸಭೆಯ ಮಾಜಿ ಅಧ್ಯಕ್ಷ ಅಂತ ಗಣೇಶ್ ಕುಮಾರಸ್ವಾಮಿ ಅವರು ಹಾಗೂ
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಎಲ್ಲರೂ ಸಹ ಬಂದಿದ್ದಾರೆ. ವಿಶೇಷವಾಗಿ ಹಿರಿಕ್ಯಾತನಹಳ್ಳಿ ಗ್ರಾಮ ಹಾಗೂ ಅಕ್ಕಪಕ್ಕ ಗ್ರಾಮಗಳ ಎಲ್ಲ ನಮ್ಮ ಹಿರಿಯರು, ಮುಖಂಡರುಗಳು, ಎಲ್ಲ ನಮ್ಮ ಮಹಿಳೆಯರಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲರೂ ಸಹ ಈ ಒಂದು ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಜೊತೆಗೆ ನಮ್ಮ ಮಾಧ್ಯಮದ ಹಿರಿಯರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ಹಿರಿಕ್ಯಾತನಹಳ್ಳಿ ಗ್ರಾಮ ಬಹಳ ದೊಡ್ಡ ಗ್ರಾಮ. ಬಹಳಷ್ಟು ಸಂದರ್ಭದಿಂದ ನಾನು ಚುನಾವಣೆಯ ಕ್ಯಾನ್ವಾಸ್ಗೆ ಬಂದಾಗ ನಾವು ಒಂದು ಮಹದೇಶ್ವರ ಸ್ವಾಮಿ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾ ಇದ್ದೇವೆ, ನೀವು ಅವ್ರ ಜೊತೆ ಇರ್ಬೇಕು, ಸಹಕಾರವನ್ನ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವತ್ತೇನ್ ಹೇಳಿದ್ರು ಅದೇ ರೀತಿ ನಾನು ಶಾಸಕರಾದ್ಮೇಲೆ ಆ ಸ್ವಾಮಿಯ ಸೇವೆಯನ್ನ ಮಾಡ್ಲಿಕ್ಕೆ ನಮ್ಮ ಹಿರಿಕ್ಯಾತನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು, ಯಜಮಾನರುಗಳು, ಮುಖಂಡರುಗಳು, ಮಹಿಳೆಯರೆಲ್ಲರೂ ಸಹ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಹಿರಿಕ್ಯಾತನಹಳ್ಳಿ ಗ್ರಾಮ ಇವತ್ತಿನಿಂದ ಏನಲ್ಲ, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳ ಕಾಲದಿಂದ, ಎಚ್ ಎಲ್ ತಿಮ್ಮೇಗೌಡರ ಕಾಲದಿಂದ ಇಲ್ಲಿವರೆಗೂ ಸಹ ನಮ್ಮ ಜಾತ್ಯತೀತ ಜನತಾ ಪಕ್ಷಕ್ಕೆ ಅತಿ ಹೆಚ್ಚು ಬೆಂಬಲವನ್ನ ಕೊಟ್ಟು ನಡ್ಸ್ಕೊಂಡ್ ಬಂದಿರತಕ್ಕಂಥ ಗ್ರಾಮ ನಮ್ಮ ಹಿರಿಕ್ಯಾತನಹಳ್ಳಿ ಗ್ರಾಮ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಸಹ ಶಾಸಕನಾಗ್ಬೇಕಾದ್ರೆ ಹಿರಿಕ್ಯಾತನಹಳ್ಳಿ ಗ್ರಾಮದ ಕೊಡುಗೆ ಬಹಳಷ್ಟಿದೆ. ನಾನ್ ಗೆದ್ದಿರ್ತಕ್ಕಂಥದ್ದು ಕೇವಲ ಎರಡ್ ಸಾವಿರದ ನಾನೂರ ಚಿಲ್ಲರೆ ಓಟಲ್ಲಿ. ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಎಷ್ಟು ಬಹುಮತವನ್ನ ಕೊಡೋದ್ರ ಮುಖಾಂತರ ನನ್ನನ್ನು ಈ ತಾಲೂಕಿನ ಶಾಸಕನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಎಲ್ಲಾ ಗ್ರಾಮಗಳಲ್ಲೂ ಸಹ ನನಗೆ ಮತವನ್ನ ಹಾಕಿದ್ದಾರೆ. ಎಲ್ಲ ಜಾತಿ ಮತಗಳನ್ನ ಮೀರಿ ನನಗೆ ಮತವನ್ನ ಹಾಕಿದ್ದಾರೆ. ಆದ್ರೂ ಸಹ ವಿಶೇಷವಾಗಿ ನಮ್ಮ ಹಿರಿಕ್ಯಾತನಹಳ್ಳಿ ಗ್ರಾಮ ಮುಂಚಿನಿಂದಲೂ ಸಹ ವಿಶೇಷವಾಗಿ ನಮ್ಗೆ ಬೆಂಬಲವಾಗಿ ನಿಂತಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಸಹ ಇದ್ದೀರಿ. ಮೆರವಣಿಗೆ ನಮ್ಮ ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ಬಹಳ ಭವ್ಯವಾದಂತ ಮೆರವಣಿಗೆಯನ್ನ ಮಾಡಿದ್ರಿ. ಅವರು ಬೇಗ ಹೋಗ್ಬೇಕು, ಮಂಡ್ಯದಲ್ಲಿ ಐದೂವರೆ ಕಾರ್ಯಕ್ರಮ ಇದೆ. ಮೆರವಣಿಗೆ ಮಾಡಿ ಐದು ಈಗ ಅರ್ವೆಗೂ ಸಹ ಹೋಗ್ಬೇಕು ನಾವು. ಅರ್ವೆ ಮುಗಿಸಿ ನನಗೆ ನೀವು ಐದು ಗಂಟೆಗಾದ್ರೂ ಕಳ್ಸ್ಕೊಡಿ ಅಂತ ಹೇಳಿದ್ರು. ನಾನು ನೋಡೋಣ ಬನ್ನಿ ಅಂತ ಹೇಳಿದ್ದೆ. ಆದ್ರೆ ನಾವು ಬಂದಾಗ ಮೂರುವರೆ, ಸ್ಟೇಜ್ ಬರೋಷ್ಟ್ರೊಳಗೆ ಐದು ಗಂಟೆ.
ಮೂರುವರೆಗೆ ಬಂದು ಸ್ಟೇಜ್ ಬರೋರ್ಗೆ ಐದು ಗಂಟೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಹಿರಿಕ್ಯಾತ್ನಳ್ಳಿ ಅಕ್ಕಪಕ್ಕ ಗ್ರಾಮದ ಅಭಿಮಾನ ಎಷ್ಟು ಮಟ್ಟಿಗಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ನಿನ್ನೆಯಿಂದ ಬೆಳಗ್ಗೆಯಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ಐದು ಗಂಟೆ ಆದ್ರೂ ಸಹ ನೀವೆಲ್ಲರೂ ಸಹ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಗ್ರಾಮಕ್ಕೆ ಬರ್ತಾರೆ, ನಾವೆಲ್ಲರೂ ಅವ್ರನ್ನ ಒಂದ್ ಬಾರಿ ಭೇಟಿ ಮಾಡ್ಬೇಕು, ಮಾತಾಡ್ಬೇಕು ಅಂತ ಹೇಳಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹೆಣ್ಮಕ್ಳೇ ಕೂತಿರ್ತಕ್ಕಂಥದ್ದು. ಇಲ್ಲಿ ಹಿಂದೆ ಗಂಡಸರು ನಿಂತಿದ್ದೀರಿ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಸ್ಸು ಫ್ರೀ ಇರ್ಬೋದು, ಎರಡ್ ಸಾವಿರ ಇರ್ಬೋದು,
ಆದ್ರೂ ಅದನ್ನೆಲ್ಲ ಮೀರಿ ಇವತ್ತು ಕೂತಿದ್ರಿ. ಬಸ್ಸು ಫ್ರೀ, ಎರಡ್ ಸಾವಿರ ಫ್ರೀ.
ಹಿಂದೆ ಗಂಡಸರು ನಿಂತಿದ್ದೀರಿ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಬಸ್ಸು ಫ್ರೀ ಇರ್ಬೋದು, ಎರಡ್ ಸಾವಿರ ಇರ್ಬೋದು, ಆದ್ರೂ ಅದನ್ನೆಲ್ಲ ಮೀರಿ ಇವತ್ತು ಕೂತಿದ್ದೀರಿ. ಬಸ್ಸು ಫ್ರೀ, ಎರಡ್ ಸಾವಿರ ಫ್ರೀ, ಕರೆಂಟು ಫ್ರೀ, ಇಷ್ಟು ಕೊಟ್ಟಿದ್ರು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಯಾಕೆ ಕೂತಿದ್ರಿ ಅಂತ ಹೇಳಿದ್ರೆ ಅದು ಯಾವ್ದು ನಮಗೆ ಲೆಕ್ಕಕ್ಕಿಲ್ಲ. ನಮ್ಗೆ ನಿಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ ಮುಖ್ಯ ಅಂತ ಹೇಳಿ ಬಹುಶಃ ನೀವೆಲ್ಲ ಇಲ್ಲಿ ಬಂದು ಕೂತಿದ್ದೀರಿ. ನಮ್ಮೆಲ್ಲ ದಯಮಾಡಿ ನೀವು ಬೇಜಾರ್ ಮಾಡ್ಕೋಬೇಡಿ ಗಂಡಸ್ರು ಯಾರು. ಯಾಕೆ ಅಂದ್ರೆ ನಿಮ್ಗೆ ಬರ್ತಾ ಇಲ್ಲ ಎರಡ್ ಸಾವಿರ, ಬಸ್ಸು ಫ್ರೀ ಇಲ್ಲ, ಆದ್ರಿಂದ ಏನ್ ಬೇಜಾರ್ ಮಾಡ್ಕೋಬೇಡಿ. ಆ ಇವತ್ತು ನಮ್ಮ ರಾಜ್ಯದಲ್ಲಿ ಆ ಅದೇನೋ ಗೊತ್ತಿಲ್ಲ, ಕೇಳಿಸ್ತಾ ಇಲ್ಲ ಕಣೋ ನನ್ಗೆ. ನಮ್ಗೆ ಸಾಲ ಮನ್ನಾ ಅಲ್ಲಿ ಹೆಂಗಸ್ರಿಲ್ಲ, ಗಂಡಸ್ರಿಲ್ಲ, ದೊಡ್ಡವರಿಲ್ಲ, ಕಿರಿಯವರಿಲ್ಲ. ಇಡೀ ರಾಜ್ಯಕ್ಕೆ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದಂತವ್ರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಕುಮಾರಣ್ಣ ಅವರು. ಯಾವುದೇ ಭೇದ ಭಾವವನ್ನ ಮಾಡದೆ, ಇವ್ರ ಆ ಜಾತಿ, ಇವ್ರ ಈ ಜಾತಿ, ಅವರು ಇದು ಏನು ನೋಡದೆ ಎಲ್ಲಾ ರೈತರಿಗೆ ಇವತ್ತು ಸಾಲ ಮನ್ನಾವನ್ನ ಮಾಡಿದಂತವ್ರು. ಈ ರೀತಿ ಅನೇಕ ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥವ್ರು ಕುಮಾರಣ್ಣ ಅವರು. ಜೊತೆಗೆ ನಾನೇನು ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಲ್ಲ, ಇವತ್ತು ಸಮಯಾವಕಾಶ ಬಹಳ ಕಡಿಮೆ ಇದೆ. ಹಿರಿಕ್ಯಾತ್ನಳ್ಳಿ ಗ್ರಾಮಕ್ಕೆ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ಹಿರಿಯರು ಆದಂತ ದೇವೇಗೌಡ ಅಪ್ಪಾಜಿಯವರು, ಈಗ ತಾನೇ ಯಜಮಾನರಾದಂತ ಜಗಣ್ಣ ಅವ್ರು ಹೇಳ್ತಾ ಇದ್ರು, ನಮ್ ಗ್ರಾಮಕ್ಕೆ ಮೂರು ಬಾರಿ ಬಂದೋಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ರು. ಕುಮಾರಣ್ಣ ಅವರು ಸಹ ಎರಡು ಬಾರಿನೋ ಮೂರ್ ಬಾರಿನೋ ಬಂದೋಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ರು. ಇವತ್ತು ತಾತ, ತಂದೆ, ಅವರ ಮೊಮ್ಮಗ ಮೂರು ಜನ ಸಹ ಹಿರಿಕ್ಯಾತ್ನಳ್ಳಿ ಗ್ರಾಮಕ್ಕೆ ಬಂದಿರ್ತಕ್ಕಂಥದ್ದು ಬಹಳ ವಿಶೇಷ. ಬಹುಶಃ ಹಿರಿಕ್ಯಾತ್ನಳ್ಳಿ ಗ್ರಾಮಕ್ಕೆ ಬಹಳ ವಿಶೇಷವಾದಂತ ಶಕ್ತಿ ಇದೆ. ದೇವೇಗೌಡರು ಬಂದಿದ್ದಾರೆ, ಕುಮಾರಣ್ಣ ಅವರು ಬಂದಿದ್ದಾರೆ, ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಬಂದಿದ್ದಾರೆ. ದೇವರ ಅಪ್ಪಾಜಿ ಅವರು ಸಹ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಕುಮಾರಣ್ಣವರು ಸಹ ಇವತ್ತು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ರು. ಏ ಒಂದೇ ನಿಮಿಷ ಸಂಪತ್ತು, ಸಂಪತ್ತು ಒಂದ್ ಎರಡೇ ನಿಮಿಷ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು ಎರಡು ಬಾರಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಹ ಮೈತ್ರಿ ಸರ್ಕಾರದಲ್ಲಿ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹಿರಿಕ್ಯಾತನಹಳ್ಳಿ ಗ್ರಾಮದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ಇವತ್ತು ದೇವೇಗೌಡರು ಬಂದಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಕುಮಾರಣ್ಣ ಅವರು ಬಂದಿದ್ದಾರೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಂದೊಂದು ದಿವಸ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಹಿರಿಕ್ಯಾತನಹಳ್ಳಿ ಗ್ರಾಮಕ್ಕೆ ಬಂದಿದ್ದಾರೆ. ಮುಂದೊಂದು ದಿವಸ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಾವು ಕಂಡೇ ಕಾಣ್ತೀವಿ ಅಂತಕ್ಕಂಥ ವಿಶ್ವಾಸವನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಸಹ ಅನ್ಕೊಂಡಿರ್ಬೋದು, ಮೂರ್ ಬಾರಿ ಅವರು ಇವತ್ತು ನಮ್ಮ ರಾಜ್ಯದಲ್ಲಿ ಸೋಲನ್ನ ಕಂಡಿರ್ಬೋದು. ಬಹುಶಃ ಅವರು ಅವ್ರಿಗೋಸ್ಕರ ಚುನಾವಣೆ ನಿಂತಿರ್ತಕ್ಕಂಥ ಚುನಾವಣೆಗಳೆಲ್ಲ ಅದು ಯಾವ್ದು ಸಹ ನಮ್ಮ ಪಕ್ಷದ ಮರ್ಯಾದೆಯನ್ನು ಉಳಿಸ್ಬೇಕು, ನಮ್ಮ ಪಕ್ಷವನ್ನ ಬೆಳೆಸ್ಬೇಕು ಅಂತ ಹೇಳಿ ತಮ್ಮ ತಲೆಯನ್ನ ಕಾರ್ಯಕರ್ತರಿಗೋಸ್ಕರ, ನಮ್ಗಳಿಗೋಸ್ಕರ, ಪಕ್ಷದ ಉಳಿವಿಗೋಸ್ಕರ ಅವರು ಇವತ್ತು ಚುನಾವಣೆಗೆ ನಿಂತಿರ್ತಕ್ಕಂಥದ್ದು. ಇವತ್ತು ಅವ್ರಿಗೆ ಏನೇ ಆದ್ರೂ ಪರವಾಗಿಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವ್ದಾದ್ರು ವ್ಯಕ್ತಿಗೆ ಇಷ್ಟೊಂದು ಪೆಟ್ಟು ಬಿದ್ದಿದ್ರೆ ಬಹುಶಃ ಇನ್ನೆಂದು ಅವ್ರ ಮನೆ ಬಿಟ್ಟು ಆಚೆ ಬರ್ತಿರ್ಲಿಲ್ಲ. ಅಯ್ಯೋ ಒಂದ್ ನಿಮಿಷ ಇರೋ, ಇನ್ಯಾರು ಸಹ ಬಹುಶಃ ಇವತ್ತು ಇಡೀ ದೇಶದಲ್ಲಿ ಕುಮಾರ್ ಏ ಮಾತಾಡಿ ಸುಮ್ಮನೆ, ಇಡೀ ದೇಶದಲ್ಲಿ ಕುಮಾರಣ್ಣ ಅವ್ರನ್ನ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿ ಅವರು ಅವ್ರ ಪಕ್ಕದಲ್ಲಿ ಇಟ್ಕೊಂಡು ಇಡೀ ದೇಶವನ್ನ ಸುತ್ತಿ ಅಂತೇಳಿ ಕೇಂದ್ರದ ಮಂತ್ರಿ ಮಾಡಿದ್ದಾರೆ. ದೇವೇಗೌಡ ಅಪ್ಪಾಜಿ ಅವ್ರಿಗೆ ಇವತ್ತು ತೊಂಬತ್ತ ನಾಲ್ಕು ವಯಸ್ಸು, ಅವ್ರು ಯಾರು ಸಹ ಬಂದು ಓಡಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ದೇವೇಗೌಡರ ಅನುಪಸ್ಥಿತಿಯಲ್ಲಿ, ಕುಮಾರಣ್ಣ ಅವರ ಅನುಪಸ್ಥಿತಿಯಲ್ಲಿ ಇಡೀ ರಾಜ್ಯದಲ್ಲಿ ಸುತ್ತಿ ಜೆಡಿಎಸ್ ಪಕ್ಷವನ್ನ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಸರ್ಕಾರವನ್ನ ತರಬೇಕು ಅಂತೇಳಿ ಇವತ್ತು ರಾಜ್ಯವನ್ನ ಸುತ್ತಾ ಇರ್ತಕ್ಕಂಥವ್ರು ನಿಖಿಲ್ ಕುಮಾರಸ್ವಾಮಿ ಅವರು. ಇವತ್ತು ಹುಣಸೂರು ತಾಲೂಕಿಗೆ ನಾನು ಆಗ್ಲೇ ಜ್ಞಾಪಿಸ್ಕೊಳ್ತಾ ಇದ್ದೆ, ಇನ್ನೊಂದು ಕಾರ್ಯಕ್ರಮಕ್ಕೆ ತೆಂಕಲ್ಕೊಪ್ಪಲು ಕರ್ಕೊಂಡು ಹೋಗಿದ್ದೆ. ಎರಡನೇ ಬಾರಿಗೆ ಈ ಹಿರಿಕ್ಯಾತನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀರಿ. ಈ ಗ್ರಾಮ ವಿಶೇಷವಾದಂತ ಗ್ರಾಮ. ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಕುಮಾರಣ್ಣ ಅವರು.